ಸ್ಟುಡಿಯೋ ಒಳಗಡೆ ಹೇಗಿದೆ ನಮ್ಮ ಸ್ಟುಡಿಯೋ ನೋಡೋಣ. ಟಂಟಡಾನ್! ಆಲ್ರೆಡಿ ಸ್ವಲ್ಪ ನೋಡಿರ್ತೀರಾ ನಮ್ಮ ಮಧು ವ್ಲಾಗಲ್ಲಿ, ನನ್ನ ವ್ಲಾಗಲ್ಲಿ, ಬಟ್ ಪೂರೇನೆ ಇಲ್ಲೂನು. ಮತ್ತೆ ಇಲ್ಲೊಂದು ಫ್ಲವರು, ಇಲ್ಲೊಂದು ಪ್ಲ್ಯಾಂಟು. ಅಲ್ಲಿಂದ ಬಂದ್ರೆ ನಮ್ಮ ರಾಯರ್ ಫೋಟೋ. ತೋರ್ಸಕ್ಕಾಗಲ್ಲ ಅಂತ ಅನ್ನೋ ಟೈಮು ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ ಅಂದಾಗ ಕೆಲವೊಂದು ಇದ್ರಲ್ಲೇ ತೋರಿಸ್ಬೇಕಾಗುತ್ತೆ ನಾವು ಫೋನಿಂದ ಕನೆಕ್ಟ್ ಮಾಡಿಕೊಂಡು. ಹಂಗಾಗಿ ಇಲ್ಲಿ ಟಿ ವಿ ಹಾಕೊಂಡಿದ್ದೀನಿ. ಇದು ಕೂಡ full. Welcome back to Pooja Madhu vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ತುಂಬಾ ದಿನದಿಂದ ಎಲ್ಲರೂ ಕೇಳ್ತಿದ್ರಿ ನಿಮ್ಮ ಸ್ಟುಡಿಯೋ ತೋರಿಸಿ, ನಿಮ್ಮ ಸ್ಟುಡಿಯೋ ತೋರಿಸಿ ಅಂತ. ಅದಕ್ಕೋಸ್ಕರ ಇವತ್ತು ನಮ್ಮ ಸ್ಟುಡಿಯೋನ ನಿಮಗೆ ತೋರಿಸ್ತಿದ್ದೀನಿ. ಬನ್ನಿ ಹೋಗೋಣ ನಮ್ಮ ಸ್ಟುಡಿಯೋ ಒಳಗಡೆ ಹೇಗಿದೆ ನಮ್ಮ ಸ್ಟುಡಿಯೋ ನೋಡೋಣ. ಮೇಯ್ನಾಗಿ ಡೋರ್ ಬಂದು ಏನಂದ್ರೆ ಟೂ ಸೆಕ್ಷನ್ಸ್ ಮಾಡ್ಕೊಂಡಿದ್ದೀನಿ ಡೋರ್ನ. ಬೇಕಂದಾಗ ಮಾತ್ರ ಇದನ್ನ ರಿಮೂವ್ ಮಾಡ್ಕೊಳ್ಳೋದು, ಇಲ್ಲ ಅಂದಾಗ ಯಾವಾಗಿದ್ರು ಇದೊಂದೇ ಓಪನ್ ಆಗೋದು. ಇಲ್ಲಿ ಲಾಕ್ ಮಾಡ್ಕೋಬಹುದು ಇದನ್ನ ಬೇಡ ಅಂದಾಗ. ಯಾಕಿಷ್ಟು ದೊಡ್ಡದು ಡೋರ್ ಮಾಡ್ಕೊಂಡಿದೀನಿ ಅಂದ್ರೆ, ಲೈಕ್ ಇವಾಗ ಸೋಫಾ ಎಲ್ಲ ಮಾಡ್ಸಿರೋದ್ರಿಂದ ಒಳಗಡೆ ತಗೊಂಡ್ ಹೋಗೋಕೆ ಮತ್ತೆ ಟೇಬಲ್ಸು ಅದೆಲ್ಲ ತಗೊಂಡ್ ಹೋಗೋಕೆ ನಮ್ದು ಥರ್ಡ್ ಫ್ಲೋರ್ ಅಲ್ಲಿ ಇರೋದ್ರಿಂದ ಸ್ವಲ್ಪ ಹಿಂಸೆ ಆಗುತ್ತೆ. ಹಂಗಾಗಿ ಈ ತರ ಕಾನ್ಸೆಪ್ಟ್ ಅಲ್ಲಿ ಮಾಡ್ಕೊಂಡಿದೀನಿ ನಾನು ಡೋರ್ನ. ಟಡಾನ್! ಆಲ್ರೆಡಿ ಸ್ವಲ್ಪ ನೋಡಿರ್ತೀರಾ ನಮ್ಮ ಮಧು ವ್ಲಾಗಲ್ಲಿ, ನನ್ನ ವ್ಲಾಗಲ್ಲಿ, ಬಟ್ ಪೂರ್ತಿ ಎಲ್ಲೆಲ್ಲಿ ಏನೇನು ಸೆಟಪ್ ಮಾಡಿದ್ದೀನಿ ಏನು ಅನ್ನೋದು ನಿಮಗೆ ಗೊತ್ತಿರಲಿಲ್ಲ. ಬಂದ ತಕ್ಷಣನೇ ಎಂಟ್ರೆನ್ಸಲ್ಲಿ ಜ್ಯುವೆಲರಿದು ಡಿಸ್ಪ್ಲೇ ಮಾಡ್ಕೊಂಡಿದ್ದೀನಿ ಈ ಥರ. ಇದು ಆಲ್ರೆಡಿ ಮಧು ಹಾಕಿದ್ಲು ನೋಡಿದ್ದೀರಾ. ಮತ್ತೆ ಇದು ಫುಲ್ ಸೆಟ್ಟು ನಮ್ಮ ನಿಶಾ ಹಾಕಿದ್ಲು. ಇದೆಲ್ಲ ನಾನು ರೆಂಟಿಗೆ ಕೊಡೋಕ್ಕೆ ತೊಗೊಬಂದು ಡಿಸ್ಪ್ಲೇ ಮಾಡಿದ್ದೀನಿ. ಅಲ್ಲಿಂದ ಈ ಕಡೆ ಬಂದ ತಕ್ಷಣನೇ ರೌಂಡ್ ಕಾನ್ಸೆಪ್ಟಲ್ಲಿ ಒಂದು ವುಡನ್ದು ಈ ಥರನೇ ಬೇಕು ಅಂತ ಹೇಳಿ ಮತ್ತೆ ಇಲ್ಲೊಂದು ಬ್ಯೂಟಿಫುಲ್ ಅನ್ನೋದನ್ನ ಒಂದು ಲೈಟಿಂಗ್ಸ್ ಮಾಡ್ಕೊಂಡಿದ್ದೀನಿ. ಮತ್ತೆ ಇಲ್ಲಿ ಫ್ಲವರ್ ಆ್ಯಡ್ ಮಾಡಿಸಿದ್ದೀನಿ ಆ ಕಡೆ ಮತ್ತೆ ಈ ಕಡೆ. ಈ ಥರ ಕುತ್ಕೊಂಡು ಫೋಟೋಶೂಟ್ ಎಲ್ಲ ಮಾಡ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ ಈ ಥರ ಒಂದು ನಾವು ಯಾವುದು ಅಷ್ಟೇನೆ ನಾವು ಸೀಲಿ ಇದು ಸೀಲಿಂಗ್ ಆಗಿರ್ಬೋದು, ಇದು ಎಲ್ಲ ಪೂರ್ತಿ ವುಡ್ಡಲ್ಲೇ ಮಾಡಿಸಿರೋದು ನಾವು. ಇಲ್ಲಿಂದ ಬಂದ ತಕ್ಷಣ ಇದು ಮುಗೀತು. ಇಲ್ಲಿ ಸರ್ಟಿಫಿಕೇಶನ್ಸ್ನ ಹಾಕೊಂಡಿದ್ದೀನಿ, ನಾನು ಯಾರ ಹತ್ರ ತಗೊಂಡಿದ್ದೀನಿ ಏನು ಅನ್ನೋದನ್ನೆಲ್ಲ. ಫ ಇದೆಲ್ಲ ಮಾಸ್ಟರ್ ಕ್ಲಾಸ್ದು ಒಂದೆರಡಿದೆ. ಇದು ಲಕ್ಷ್ಮೀ ಶೆಟ್ಟಿ ಅವ್ರ ಹತ್ರ, ಇದು ಗಾಯತ್ರಿ ಕುಶಾಲ್ ರೆಡ್ಡಿ ಅಂತ ಅವ್ರ ಹತ್ರ ಕಲ್ತಿದ್ದು. ಆ, ಇದೆಲ್ಲ ಆದ್ಮೇಲೆ ಎಂಡಿಗೆ ಲಕ್ಷ್ಮೀ ಶೆಟ್ಟಿ ಅವ್ರ ಹತ್ರ ಇವಾಗ ಒನ್ ಇಯರ್ ಆಯ್ತು ನಾನು ಲಕ್ಷ್ಮೀ ಶೆಟ್ಟಿ ಅವ್ರ ಹತ್ರ ಕಲ್ತಿದ್ದು. ಅಶ್ಮಿತಾ ಅವ್ರ ಹತ್ರನೂ ಮಾಸ್ಟರ್ ಕ್ಲಾಸ್ ಮಾಡಿದ್ದೀನಿ, ಮತ್ತೆ ದಿವ್ಯಾ ನಾಗರಾಜ್ ಅವ್ರ ಹತ್ರನೂ ಮಾಸ್ಟರ್ ಕ್ಲಾಸ್ ಮಾಡಿದ್ದೀನಿ. ಫಸ್ಟು ನಾನು ಏನಂತ ಅಂದ್ರೆ ನನಗೆ ಮೇಕಪ್ ಕಲಿಬೇಕು ಅನ್ನೋ ಇಂಟ್ರೆಸ್ಟೇ ಇರಲಿಲ್ಲ. ಸೊ ಅವಾಗ ನಾನು ಸುಮ್ಮನೆ ಬೇಸಿಕ್ಕಾಗಿ ಏನಾದರೂ ಒಂದು ಕಲ್ತ್ಕೋಬೇಕು ಅಂತ ಅಂದಾಗ ಸಹನಾ ಅಂತ ಅವ್ರು ಇಲ್ಲಿ ಚನ್ನಪಟ್ಟಣದವರೇನೆ, ಅವ್ರ ಹತ್ರ ಜಸ್ಟ್ ಬೇಸಿಕ್ಕಾಗಿ ಕಲ್ತ್ಕೊಳ್ಳೋಣ, ನನ್ನ ಹಸ್ಬೆಂಡ್ ಹತ್ರ ನಾನು ಈ ಥರ ಫೀಲ್ಡಿಗೆ ಬರ್ತೀನಿ, ನಾನು ಕ್ಲಾಸ್ ಮಾಡಬೇಕು, ಆ ಥರ ಕ್ಲಾಸ್ ಕಲಿಬೇಕು ಅನ್ನೋದಕ್ಕೋಸ್ಕರ ಹೋಗಿಲ್ಲ. ಜಸ್ಟ್ ನಾನು ಸೆಲ್ಫಿಗೋಸ್ಕರ ಮಾಡ್ಕೋಬೇಕು ಅಂತ ಹೇಳಿ ಕಲ್ತಾದ್ಮೇಲೆ ಇದ್ರ ಬಗ್ಗೆ ಸ್ವಲ್ಪ ಇಂಟ್ರೆಸ್ಟ್ ಬಂತು ನನಗೆ. ಹಂಗಾಗಿ ಅದು ಅವ್ರ ಹತ್ರ ಇಲ್ಲೇ ತಗೊಂಡಿರೋದು, ಅದು ಚನ್ನಪಟ್ಟಣದಲ್ಲೇ ಫಸ್ಟ್ ಕಲ್ತಿದ್ದೆ ಅವ್ರ ಹತ್ರ ನಾನು.
ಇಲ್ಲೆಲ್ಲ ಬಂದು ಆ ಕಡೆ ಮತ್ತೆ ಈ ಕಡೆ ಎರಡು ಸೇಮೇನೆ. ಫ್ಲವರ್ದು ಒಂದು ಪಾಟ್ ಮತ್ತೆ ಫ್ಲವರ್ ಇಟ್ಕೊಂಡಿದ್ದೀನಿ. ಇಲ್ಲೂ ಒರಿಜಿನಲ್ ಪ್ಲಾಂಟ್ ಇದು, ಫ್ಲವರ್ ಅಲ್ಲ. ಇಲ್ಲಿ ಅಲ್ಲಿಂದ ಬಂದು ಇದು ಅಷ್ಟೇ, ವುಡನ್ ಮೇಲೆ ಈ ತರ ಶೀಟ್ ಬೇಕು ಅಂತ ಹೇಳಿ ಇದನ್ನು ಕೂಡ ಮಾಡಿಸ್ಕೊಂಡಿರೋದು ನಾವು. ಆ ಕಡೆ ಮತ್ತೆ ಈ ಕಡೆ ಎರಡು ಸೇಮ್ ಬರುತ್ತೆ. ಇದು ವುಡ್ಡು ವುಡ್ಡು ಮೇಲ್ಗಡೆನೆ ಮಾಡಿರೋದು ಇದನ್ನ. ಅಲ್ಲಿಂದ ಬಂದು ಇದು ಅಷ್ಟೇನೆ, ವುಡ್ ಮೇಲ್ಗಡೆನೆ ಮಾಡಿರೋದು. ಗ್ರೇ ಕಲರ್ ಕಾನ್ಸೆಪ್ಟ್ ಬೇಕು ಅಂತ ಹೇಳಿ ಅದ್ರ ಮೇಲೆ glow today glow every day ಅನ್ನೋದನ್ನ ನಮ್ದು ಮೇಕಪ್ ಕಾನ್ಸೆಪ್ಟಿಗೆ ಅದು ಮ್ಯಾಚ್ ಆಗ್ಲಿ ಅಂತ ಹೇಳಿ ಮಾಡಿಸ್ಕೊಂಡಿದೀನಿ. ಅದ್ರ ಮೇಲೆ ಫ್ಲವರ್ದು ಮಾಡಿಸ್ಕೊಂಡಿದೀನಿ. ಆ ಸ್ವಲ್ಪ ಪ್ಲೈನ್ ಅಂತ ಅನ್ಸುತ್ತೆ, ಪೇಂಟಿಂಗ್ ಮಾಡಿಸಿರೋದ್ರಿಂದ ಮೇಲ್ಗಡೆ ಪ್ಲೈನ್ ಅಂತ ಅನ್ಸುತ್ತೆ ಅಂತ ಹೇಳಿ ಅದನ್ನ ಮಾಡಿಸ್ಕೊಂಡಿದೀನಿ ಫ್ಲವರ್ದು. ಅಲ್ಲಿಂದ ಬಂದು ಇಲ್ಲಿಗೆ ಸೋಫಾ ಮ್ಯಾಚ್ ಆಗ್ಲಿ ಅಂತ ಹೇಳಿ ಸೋಫಾ ಮಾಡ್ಕೊಂಡಿದೀನಿ. ಅದಾದ್ಮೇಲೆ ಮ್ಯಾಟು, ಸೋಫಾ ಕೂಡ ನಾನು ಈ ಕಲರಿಗೆ ಮ್ಯಾಚ್ ಆಗ್ಲಿ ಅಂತ ಗ್ರೀನ್ ಕಲರ್ ಮಾಡಿಸಿದ್ದೆ ನಾನು ಆಲ್ರೆಡಿ ಬಂದು, ನೋಡಿರ್ತೀರಾ ಅಂತ ಅನ್ಸುತ್ತೆ. ಅದು ನನ್ಗೆ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಅನ್ಸ್ಲಿಲ್ಲ. ಸೊ ಹಂಗಾಗಿ ಅದನ್ನ ಚೇಂಜ್ ಮಾಡಿ ಈ ತರ ಸೋಫಾನ ಆ್ಯಡ್ ಆನ್ ಮಾಡಿದ್ದೀನಿ. ಅದನ್ನ ರಿಮೂವ್ ಮಾಡಿಸಿ ಈ ತರ ಅದನ್ನು ಆಚೆ ಹಾಕೊಂಡಿದ್ದೀನಿ. ಮತ್ತೆ ಇದೊಂದು ಕ ಮ್ಯಾಟ್ ಬೇಕು ಅಂತ ಹೇಳಿ ಇದು ಇದೇ ತರ ಕಲರ್ ಬೇಕಿತ್ತು ನನಗೆ ಅಂತ ಹೇಳಿ ಇದೇ ತರ ಮ್ಯಾಟು. ಮತ್ತೆ ಇದು ಟಿ ಫೈವ್ ಬಂದು ಆಲ್ಮೋಸ್ಟ್ ಎಲ್ಲ ನಮ್ಮ ಶಾಪ್ ಇದೇನೆ, ಹೊರಗಡೆ ನಾವೇನು ಪರ್ಚೇಸ್ ಮಾಡಿಲ್ಲ. ಇದು ಅಷ್ಟೇನೆ, ಟಿ ಫೈವ್ ಬಂದು ನಮ್ಮ ಶಾಪ್ದೇನೆ. ಏನಾದ್ರು ಜಸ್ಟ್ ಮ್ಯಾಟು ಈ ತರ ಅಷ್ಟೇ ನಾನು ಪರ್ಚೇಸ್ ಮಾಡಿರೋದು. ಮಾತ್ರ ನಾನು ನಮ್ಮ ಶಾಪಲ್ಲಿ ತಗೊಂಡಿಲ್ಲ, ಅಮೆಝಾನ್ ಅಲ್ಲಿ ತಗೊಂಡಿದ್ದು. ಯಾಕಂದ್ರೆ ಅರ್ಜೆಂಟ್ ಬೇಕಿತ್ತು ನನಗೆ, ಹಂಗಾಗಿ ಇದು ಒಂಥರ ಇಷ್ಟ ಆಯ್ತು ನನಗೆ, ಹಂಗಾಗಿ ಅಮೆಝಾನ್ ಅಲ್ಲಿ ಬುಕ್ ಮಾಡಿದ್ದೆ. ಆ ಫ್ಲವರು ಇದು ಐಕಿಯಾದಲ್ಲಿ ತಂದಿದ್ದು ನಾನು. ಮತ್ತೆ ಇದು ಯಾರೋ ಗಿಫ್ಟ್ ಮಾಡಿದ್ದು, ಇದು ಕೂಡ ನಾನೇ ಬೇಕು ಅಂತ ಬುಕ್ ಮಾಡಿ ತಗೊಂಡಿದ್ದು. ಇದು ಇಲ್ಲಿ ಪ್ಲೈನ್ ಅಂತ ಅನ್ಸ್ಬಾರ್ದು, ಆ ಕಡೆ ಈ ಕಡೆ ಎರಡು ಸೋಫದ ಮಧ್ಯೆ ಇದು ಮಾಡ್ಕೊಂಡಿದೀನಿ. ಮತ್ತೆ ಇಲ್ಲೊಂದು ಮ್ಯಾಟು, ಮತ್ತೆ ಇಲ್ಲೊಂದು ಟೇಬಲ್ಲು, ಮತ್ತೆ ಇಲ್ಲೊಂದು ಫ್ಲವರು. ಅಲ್ಲಿಂದ ಬರ್ತಾ ಇದು ಸೇಮೆ, ಅಲ್ಲಿ ನಾನು ಏನ್ ತೋರಿಸ್ದೆ ಸೇಮ್ ಅದೇನೆ ಇಲ್ಲೂನು. ಮತ್ತೆ ಇಲ್ಲೊಂದು ಫ್ಲವರು, ಇಲ್ಲೊಂದು ಪ್ಲಾಂಟು. ಅಲ್ಲಿಂದ ಬಂದ್ರೆ ನಮ್ ರಾಯರ್ ಫೋಟೋ, ಅವ್ರ ಬ್ಲೆಸ್ಸಿಂಗ್ ಇಲ್ಲದೆ ನಾವಿಲ್ಲ. ಸೊ ಹಂಗಾಗಿ ಅಲ್ಲಿಂದ ಬಂದ್ರೆ ನಮ್ದು ಲೈಕ್ ಅಂದ್ರೆ ಇಲ್ಲಿ ಎ ಸಿ ಎಲ್ಲ ಇರೋದ್ರಿಂದ ನಾವು ದೀಪ ಎಲ್ಲ ಹಚ್ಚಕ್ ಆಗಲ್ಲ, ದೀಪ ಎಲ್ಲ ಹಚ್ಚಕ್ ಆಗೋದಿಲ್ಲ ಅಂತ ಹೇಳಿ ನಾನು ಸ್ಮಾಲ್ದೇನೆ ಫೋಟೋನು ಇಟ್ಕೊಂಡಿದೀನಿ. ಮತ್ತೆ ಆ, ಇಲ್ಲೂ ಅಷ್ಟೇ ದೀಪ ಹಚ್ಚಕ್ಕೆ ಅಂತ ಸ್ಮಾಲ್ದೇ ಮಾಡಿಸ್ಕೊಂಡಿದೀನಿ ಗ್ಲಾಸಲ್ಲಿ. ಅಲ್ಲಿಂದ ಬಂದ್ರೆ ಒಂದ್ ಸ್ಮಾಲ್ ಟಿವಿ. ಟಿವಿ ಏನಕ್ಕೆ ಅಂತ ಅಂದ್ರೆ ಕೆಲವೊಂದು ಬರ್ದು ತೋರ್ಸಕ್ ಆಗಲ್ಲ ಅಂತ ಅನ್ನೋ ಟೈಮು ಮೇಂಟೈನ್ ಮಾಡಕ್ ಆಗಲ್ಲ ಅಂತ ಅಂದಾಗ ಕೆಲವೊಂದು ಇದ್ರಲ್ಲೇ ತೋರ್ಸ್ಬೇಕಾಗುತ್ತೆ ನಾವು ಫೋನಿಂದ ಕನೆಕ್ಟ್ ಮಾಡ್ಕೊಂಡು. ಹಂಗಾಗಿ ಇಲ್ಲಿ ಟಿವಿ ಹಾಕೊಂಡಿದೀನಿ. ಇದು ಕೂಡ ಫುಲ್ ಓವರ್ ಆಲ್ ವುಡ್ಡೇನೆ, ಯಾವ್ದೂನು ನಾವು ಶೀಟಿಂದ ಇದ್ ಮಾಡ್ಸಿಲ್ಲ. ವುಡ್ ವುಡ್ ಮಾಡಿಸಿ ವುಡ್ ಆದ್ಮೇಲೆ ಶೀಟ್ನ ಆಡ್ ಮಾಡಿರೋದು ನಾವು. ಇದು ಕೂಡ ಇದೇ ಶೇಪ್ ಬೇಕು ನನಗೆ ಅಂತಾನೆ ಮಾಡಿಸ್ಕೊಂಡಿರೋದು. ಮತ್ತೆ ಇಲ್ಲಿಂದ ಅಲ್ಲಿಂದ ಬಂದ್ರೆ ಇದು ಲೈನ್ಸ್ ಲೈನ್ಸ್ ತರ ಫಸ್ಟ್ ವುಡ್ ಮಾಡಿದ್ದಾರೆ. ವುಡ್ ಆದ್ಮೇಲೆ ಅದ್ರ ಮೇಲೆ ಈ ತರ ಲೈನ್ ಲೈನ್ ಮಾಡಿದ್ದಾರೆ.
ಮತ್ತೆ ಇಲ್ಲಿ Pooja Madhu makeup and hair academy ಅಂತ ನಂದು ಮೇಕಪ್ದು ಬ್ರ್ಯಾಂಡು. ಇಲ್ಲೊಂದು ಫ್ಲವರ್ ಆ್ಯಡ್ ಮಾಡಿದ್ದೀನಿ, ಇಲ್ಲೊಂದು ಮಾಡಿದ್ದೀನಿ, ಅಲ್ಲೊಂದು ಮಾಡಿದ್ದೀನಿ. ಅದು ಒಂಥರ ಡಿಫ್ರೆಂಟಾಗಿ ಇಷ್ಟ ಆಯಿತು ನನಗೆ. ಸೊ ಹಂಗಾಗಿ ಅದು ಕಲ್ ಕಲರ್ದು ಅಲ್ಲೊಂದು ಹಾಕಿದ್ದೀನಿ ಅದನ್ನ ಮೇಲ್ಗಡೆ. ಇದು ಇನ್ನೊಂದು ಆಪ್ಷನ್ ಏನಿದೆ ಅಂತ ಅಂದ್ರೆ, ಲೈಕ್ ಲೈಟ್ದು ಎಲ್ಲ ಇಲ್ಲೇ ಆಪ್ಷನ್ ಇರೋದ್ರಿಂದ ಜಸ್ಟ್ ಹಿಂಗ್ ಪುಷ್ ಮಾಡಿದ್ರೆ ಓಪನ್ ಆಗುತ್ತೆ. ಬೇಡ ಅಂತ ಅಂದಾಗ ಲೈಟ್ ಆಫ್ ಮಾಡ್ಬೋದು, ಇಲ್ಲ ಫೋನ್ ಚಾರ್ಜರ್ ಏನಾದರೂ ಹಾಕ್ಬೇಕಂತ ಅಂದಾಗ ಚಾರ್ಜರ್ ಹಾಕ್ಬಿಟ್ಟು ಇಲ್ಲೇ ಇಟ್ಕೋಬೋದು. ಜಸ್ಟ್ ಲಾಕ್ ಮಾಡಿದ್ರೆ ಲಾಕ್ ಆಗುತ್ತೆ. ಅಲ್ಲಿಂದ ಬಂದ್ರೆ ಇದು ಒಂದು ಚೇರು, ಕ್ಲಾಸ್ಗೆ ಕುತ್ಕೊಳ್ಳೋಕೆ ನನಗೆ ಅಂತ ಮಾಡ್ಕೊಂಡಿರೋದು. ಅಲ್ಲೇ ಟೇಬಲ್ ಬೇಕಿತ್ತು, ಮತ್ತೆ ವೈಟ್ ಕಾನ್ಸೆಪ್ಟಲ್ಲೇ ಬೇಕಿತ್ತು ನನಗೆ ಅಂತ ಹೇಳಿ ಟೇಬಲ್ ಇದೆ. ಮತ್ತೆ ಅಲ್ಲೊಂದು ಅಲ್ಲೊಂದು ಎರಡು ಸೇಮ್ ಲೈಟಿಂಗ್ ಹಾಕೊಂಡಿದ್ದೀನಿ ಮೇಲ್ಗಡೆ. ಇದು ಮನೇಲಿತ್ತು, ಇದು ವಾಸ್ತು ಗಿಡ ಅಂತ ಹೇಳಿ ಆ, ಇದನ್ನ ಒಂದ್ ಇಡೋಣ ಅಂತ ಜಸ್ಟ್ ಇವಾಗ ಪ್ಲೈನ್ ಪ್ಲೈನ್ ಇತ್ತು ಅಂತ ಇಲ್ಲಿ ಒಂದ್ ಇಟ್ಕೊಂಡಿದೀನಿ. ಇದು ಒಂದ್ ಬೋಲ್ಡ್, ಲೈಕ್ ಏನಾದ್ರೂ ಬರ್ದು ತೋರ್ಸ್ಬೇಕು ಅಂತ ಇದ್ರೆ ಬರ್ದು ತೋರ್ಸಕ್ಕೆ ಅಂತ ಒಂದ್ ಬೋಲ್ಡ್ ಇಟ್ಕೊಂಡಿದೀನಿ. ನೆಕ್ಸ್ಟು ಇಲ್ಲಿ ನಂದು ಮೇಕಪ್ ಪ್ರಾಡಕ್ಟ್ಸು ಮತ್ತೆ ಹೇರ್ ಟೂಲ್ಸು ಅದೆಲ್ಲ ಇಟ್ಕೊಳಕ್ಕೆ ಈ ತರ ಮಾಡಿಸ್ಕೊಂಡಿದೀನಿ ನಾನಿಲ್ಲಿ. ಈ ತರ ಎಲ್ಲ ಇಟ್ಕೊಂಡಿದೀನಿ ಇಲ್ಲಿ. ಅದಾದ್ಮೇಲೆ ಇಲ್ಲೆಲ್ಲ ಬಂದು ಮೇಕಪ್ ಸಂಬಂಧಪಟ್ಟಿದ್ದಿದೆ, ಈ ತರ ಪ್ರಾಡಕ್ಟ್ ಇಟ್ಕೊಳ್ಳೋಕೆ ಅಂತ ಮಾಡಿಸ್ಕೊಂಡಿದ್ದೀನಿ. ಮೇಲ್ಗಡೆನೂ ಕೂಡ ಆಪ್ಷನ್ಸ್ ಇದೆ, ಬಟ್ ಮೇಲ್ಗಡೆ ಏನು ಅವಶ್ಯಕತೆ ಇಲ್ಲ ಅಂತ ಮಾಡಿಸ್ಕೊಂಡಿಲ್ಲ. ಮತ್ತೆ ಇಲ್ಲಿ ಕರ್ಟನ್ ಬೇಕಂತ, ಲೈಟ್ ಏನಾದ್ರೂ ಬೇಕು ಅಂತ ಅಂದ್ರೆ, ಒಳಗಡೆ ಲೈಟ್ ಬೇಡ ಅಂತ ಅಂದ್ರೆ ಈ ತರ ಕರ್ಟನ್ ಮಾಡ್ಕೊಂಡಿದೀವಿ ನಾವು. ಬೇಡ ಅಂತ ಅಂದ್ರೆ ಕ್ಲೋಸ್ ಮಾಡ್ಕೋಬೋದು, ಬೇಕು ಅಂತ ಅಂದ್ರೆ ಓಪನ್ ಮಾಡ್ಕೋಬೋದು. ಅಲ್ಲಿಂದ ಬಂದ್ರೆ ಇದೆಲ್ಲ ಚೇರ್ಸು ನನ್ನ ಸ್ಟೂಡೆಂಟಿಗೋಸ್ಕರ. ನನ್ನ ಹಸ್ಬೆಂಡ್ಗೆ ನಾನು ಇದೇ ಕಲರ್ ಬೇಕು ಅಂತ ಹೇಳಿ ಬುಕ್ ಮಾಡಿಸಿ ತರ್ಸ್ಕೊಂಡಿದ್ದೀನಿ, ಇದೇ ಕಲರ್ ಬೇಕು ಅಂತ ಹೇಳಿ. ತುಂಬ ಚೆನ್ನಾಗಿದೆ ಚೇರ್ ಕೂಡ. ಇಲ್ಲೂ ಕೂಡ ಸ್ಟೋರೇಜಿಗೆ ಅಂತ ಇಲ್ಲೂ ಏನಾದರೂ ಇಟ್ಕೊಳ್ಳೋಕ್ಕೆ ಆಪ್ಷನ್ಸ್ ಇತ್ತು ನನಗೆ. ಸೊ ಹಂಗಾಗಿ ಇಲ್ಲೂ ಏನಾದರೂ ಇಟ್ಕೊಳ್ಳೋಣ ಅಂತ ಈ ಥರ ಇಲ್ಲೂ ಏರ್ ಟೂಲ್ಸು ಮತ್ತು ಥ್ರೆಡ್ಡಿಂಗ್ದು ಏರ್ದು ಅದು ಇದು ಅಂತ ಎಲ್ಲ ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲೂ ಆಪ್ಷನ್ಸ್ ಇದೆ ಕೆಳಗಡೆ. ಇದೆಲ್ಲ ನಾನು ಸ್ಟೂಡೆಂಟ್ಸಿಗೆ ಪ್ರಾಕ್ಟೀಸ್ ಮಾಡಬೇಕಾದ್ರೆ, ಹೇರ್ ಸ್ಟೈಲ್ ಪ್ರಾಕ್ಟೀಸ್ ಮಾಡಬೇಕಾದ್ರೆ ಅವಶ್ಯಕತೆ ಇರುತ್ತೆ ಅಂತ ಹೇಳಿ ಈ ಥರ ಮಾಡಿಸ್ಕೊಂಡಿದ್ದೀನಿ. ಡ್ರಾಯರ್ಗಳು ಕೂಡ ಮಾಡಿಸ್ಕೊಂಡಿದ್ದೀನಿ. ಅವರು ಏರ್ ಟೂಲ್ಸು ಅವ್ರದ್ದೇನಾದರೂ ಒಂದು ಪ್ರಾಡಕ್ಟ್ ಇಟ್ಕೋಬೇಕು ಅಂತ ಅಂದರೆ ಅವ್ರಿಗೆ ಒಂದು ಸ್ಪೇಸ್ ಬೇಕಂತ ಹೇಳಿ ಈ ಥರ ಮಾಡಿಸ್ಕೊಂಡಿದ್ದೀನಿ. ಮತ್ತು ಕೆಳಗಡೆ ಕೂಡ ಮಾಡಿಸ್ಕೊಂಡಿದ್ದೀನಿ, ಬಟ್ ಕ್ಲಾತ್ದು ಅದು ಇದು ಇಟ್ಕೊಂಡಿದ್ದೀನಿ ಇವಾಗ ಸದ್ಯಕ್ಕೆ. ಇದು ಒಂದು ಲೈಟು ಮತ್ತು ಅದು ಒಂದು ಲೈಟ್ ಸೇಮ್ ಮಾಡ್ಕೊಂಡಿದ್ದೀನಿ. ಅಲ್ಲಿಂದ ಬಂದರೆ ನಂದು ರೆಂಟ್ ಹೌಸ್ ಇರೋದ್ರಿಂದ ಇದೆಲ್ಲ ಕಾಸ್ಟ್ಯೂಮ್ಸು ರೆಂಟಿಗೆ ಕೊಡೋಕ್ಕೆ ಅಂತ ಹೇಳಿ ಆ, ಒಳಗಡೆ ಇದೆ ಮಿಕ್ಕಿದೆಲ್ಲ. ಜಸ್ಟ್ ಇವಾಗ ಸ್ವಲ್ಪ ಡಿಸ್ಪ್ಲೇಗೆ ಅಂತ ಇಟ್ಕೊಂಡಿದ್ದೀನಿ ಇದನ್ನೆಲ್ಲ.
ಮೇಲ್ಗಡೆನೂ ಅಷ್ಟೇ ಮಿರರ್ದು ಕಾನ್ಸೆಪ್ಟಲ್ಲಿ ಮಿರರ್ಗೆ ಫ್ಲವರ್ನ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಮಾಡಿಸ್ಕೊಂಡಿದ್ದೀನಿ. ಮೇಲ್ಗಡೆ ಎಲ್ಲ ಲೈಟಿಂಗ್ದು ಮಾಡಿಸ್ಕೊಂಡಿದ್ದೀನಿ. ರೌಂಡ್ ಶೇಪ್ ಇದೇನೆ ಬೇಕು ಅಂತ ಹೇಳಿ ಮಿರರ್ನ ಕೂಡ ಮಾಡಿಸ್ಕೊಂಡಿದ್ದೀನಿ ನಾನು. ಮತ್ತೆ ವಾರ್ಮ್ ಲೈಟ್ ಹಾಕ್ಸ್ಕೊಂಡಿದ್ದೀನಿ ನಾನು. ಸ್ಟೂಡೆಂಟ್ ಪ್ರಾಕ್ಟೀಸ್ ಮಾಡಬೇಕಾದ್ರೆ ಲೈಟಿಂಗ್ ಪ್ರಾಬ್ಲಮ್ ಏನಾದರೂ ಇದ್ರೆ ಆ ಥರ ಬೇಕು ಅಂತ ಹೇಳಿ ಮಾಡಿಸ್ಕೊಂಡಿದ್ದೀನಿ. ಇದು ಅಷ್ಟೇನೆ, ಇದು ಸೇಮೇ ಇದೆ. ಇದೆಲ್ಲ ಬಂದು ನನ್ನ ಸ್ಟೂಡೆಂಟ್ಸ್ಗೆ ಗುಡ್ಡೀಸ್ನ ಕೊಡೋಕ್ಕೋಸ್ಕರ ಪ್ರಾಡಕ್ಟ್ನ ತಂದು ಇಟ್ಕೊಂಡಿದ್ದೀನಿ. ನಾನು ಏನೇನೆಲ್ಲ ಕೊಡ್ತಾ ಇದ್ದೀನಿ ಅನ್ನೋದನ್ನ ನೆಕ್ಸ್ಟ್ ಬ್ಲಾಗಲ್ಲಿ ನಾನು ನಿಮಗೆ ಹೇಳ್ತೀನಿ. ಇಲ್ಲೂ ಕೂಡ ಜ್ಯುವೆಲರೀಸ್ ಇದೆ ಇದೆ ಆ, ಎಲ್ಲ ಬ್ರೈಡಲ್ಲು ನಾನ್ ಬ್ರೈಡಲ್ಲು ಎಲ್ಲ ಸಿಗುತ್ತೆ. ಮತ್ತೆ ಇಲ್ಲೂ ಇದೆ. ಕೆಲವೊಂದು ಹೊಸ್ದಾಗೆ ಆ್ಯಡ್ ಆನ್ ಮಾಡಿದ್ದೀನಿ, ವ್ಲಾಗಲ್ಲಿ ತೋರಿಸಿದ್ದೀನಿ. ಅದಲ್ದೇನೆ ಇದು ಮತ್ತೆ ಇದು ಇದು ಎಲ್ಲ ಹೊಸ್ದಾಗೆ ಆ್ಯಡ್ ಆನ್ ಮಾಡಿರೋದು ನಾನು. ಹಾ, ಇದಿಷ್ಟು ನಮ್ಮ ಸ್ಟುಡಿಯೋ ನೋಡಿದ್ರಲ್ಲ. ಮತ್ತೆ ಇದು ಮೇಲ್ಗಡೆನೂ ಅಷ್ಟೇ ಫ್ಲವರ್ದು ಒಂದು ಇರ್ಲಿ ಅಂತ ಹೇಳಿ ಮಾಡಿಸ್ಕೊಂಡಿದ್ದೀನಿ. ಅಲ್ಲಿ ಎ ಸಿ ಹಾಕ್ಸ್ಕೊಂಡಿದ್ದೀವಿ ನೋಡಿದ್ರಲ್ಲ. ಇದಿಷ್ಟು ನಮ್ದು ಸ್ಟುಡಿಯೋದು ಟೂರ್ ಮಾಡಿದ್ದೀನಿ. ತುಂಬಾ ದಿನದಿಂದ ಕೇಳ್ತಿದ್ರಿ, ಇವಾಗ ಖುಷಿಯಾಗಿರುತ್ತೆ ಅಂತ ಅನ್ಕೋತೀನಿ ಎಲ್ರಿಗೂ. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, subscribe to Pooja Madhu vlog. Thank you.